ಈ ಥರ ಮಣ್ಣು ಇದೆ ಎಲ್ಲ ಏನಿದೆ ಅಲ್ಲ, ಈ ಥರ ಇದ್ದರೆ ರೈತರೆ ನಿಮ್ಮ ಹೊಲದಲ್ಲಿ ಖಂಡಿತ ಎರೆಹುಳ ಇದಾವಂತಾನೆ.
ಇದೆಲ್ಲ ಹೌದು ಮೇಡಮ್. ಇದೆ. ಹ್ಞೂ ಹ್ಞೂ ಇದೆಲ್ಲ ಹೌದು ಮೇಡಮ್, ಇದೆಲ್ಲ.
ಇದೆಲ್ಲ ಎರೆಹುಳ ಅಡ್ಡಾಡಿರೋದು. ಈ ಥರ ಆದ ತಕ್ಷಣ ಜರಿ ಹುಳ ಅಂದ್ಕೊಂತಾರ ಅಲ್ಲ, ಎರೆಹುಳದ್ದು ಇದು ಗುರ್ತಿದು.
ಹ್ಞೂ
ಹಾಗಾಗಿ
ಹ್ಞೂ ಕಾಯಿ ಕೂಡ ಫುಲ್ಲು ಗ್ರೀನ್ ಮೇಡಮ್, ಎಲ್ಲಿ ಚುಕ್ಕೆ ಪಕ್ಕೆ ಏನಿಲ್ಲ.
ಹೌದೌದು, ಭಾಳ ಚೆನ್ನಾಗೈತೆ ಸರ್. ಎಲ್ಲಿ ಒಂದು ಚುಕ್ಕಿಲ್ಲ, ಏನಿಲ್ಲ ನೋಡಿರಿ ರೈತ್ರೆ.
ಹ್ಞೂ ಇಲ್ಲಿ ನೋಡ್ರಿ ಮೇಡಮ್ ನೀವು, ಇದು ಒಂದು ವರ್ಷದಂತ ಯಾರು ನಂಬೋದಿಲ್ಲ ಇದು ಗಿಡ.
ಹ್ಞೂ ಹೌದಲ್ಲ ಸರ್.
ಹ್ಞೂ
ತಡ್ರಿ ಸರ್, ನಮ್ಮ ಪಪ್ಪಾಯಿ ಎಷ್ಟು ಫೋಟೋ ತಗೊಂಡ್ರೆ ಕಡಿಮೆ ನಮಗೆ.
ಹ್ಞೂ
ಮನೆ ದೇವತೆ ಆಗ್ಬಿಟ್ಟಾಳೆ 2 ವರ್ಷದಿಂದ.
ಇದು ನೋಡ್ರಿ ಮೇಡಮ್, ಇದು ಒಂದು ವರ್ಷದ ಗಿಡ ಅಂದರೆ ಯಾರು ನಂಬೋದಿಲ್ಲ, ಇಷ್ಟು ದಪ್ಪ ಇದೆ.
ಅದೇ ಅದೇ ಸರ್. ಹಾಂ ನೋಡಿರಿ ರೈತರೆ, ಒಂದು ವರ್ಷ ಆಗೈತಿ ಇವ್ರು ಹಾಕಿ ಯಾವ ರೀತಿ ಬಂದಿದೆ ಅಂತ.
ಇದು ಇದು ನೋಡ್ರಿ ಇದು. ಹ್ಞೂ ಬಡ್ಡೆ ನೋಡ್ರಿ ಮೇಡಮ್, ಎರಡು ದಪ್ಪ ಇದೆ ಆಲ್ಮೋಸ್ಟ್ ನೋಡ್ರಿ ಮೇಡಮ್.
ಬಡ್ಡೆ ಎಲ್ಲ ಎಷ್ಟು. ಹೌದೌದು ಸರ್, ಕೈ ಎರಡು ಕೈಯಿಂದ ಹಿಡಿದು ಇದಾಗ ಹಿಂಗೆ ಬರ್ಬೇಕು ಸರ್, ಹಿಂಗೆ ಬಂದರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ನಮಸ್ಕಾರ ರೈತರೆ, ಈ ಒಂದು ಪ್ಲಾಟ್ ನೋಡಿರಿ, ಗಂಗನಹಳ್ಳಿ ಅಂತೇಳಿ ಕೊಟ್ಟೂರು ಹತ್ರ. ಹಾಗಾಗಿ ರೈತರನ್ನ ಮಾತಾಡ್ಸೋಣ, ಯಾವ ರೀತಿ ಏನು ಬೆಳೆದಾರಂತ, ಯಾವ ಊರು ಏನು ಕೇಳೋಣ ಬನ್ನಿ, ಅವ್ರನ್ನೇ ಒಂದು ಸರಿ ವಿಚಾರಿಸೋಣ. ತುಂಬ ಚೆನ್ನಾಗಿದೆ ಪ್ಲಾಟು.
ಮೊಗ್ಗೇನು ಇವಾಗೇನು ಡ್ರಾಪ್ ಆಗಿಲ್ಲ ಮೇಡಮ್.
ಡ್ರಾಪ್ ಆಗಲ್ಲ ಬಿಡ್ರಿ ಸರ್, ಆಗಲ್ಲ.
ಹ್ಞೂ ಇಲ್ಲಿ
ಇವು ಎಲ್ಲ ಗಟ್ಟಿ ಒಳ್ಳೆ ಭಾಳ ಕ್ವಾಲಿಟಿ ಹೂ ಬರ್ತಾಯಿದೆಲ್ಲ, ಹಾಗಾಗಿ ನೋಡಿ ರೈತರೆ, ಇಲ್ಲ ಸರ್ ಚೆನ್ನಾಗಿ ಬರ್ತಿದೆ ಬಿಡಿ.
ಹಾಂ ಮೇಡಮ್. ಹಾಂ ಹಾಂ
ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಹಾಂ ಸರ್, ಪರಿಚಯ ಮಾಡ್ಕೊಳ್ರಿ ಸರ್ ನಿಮ್ಮದೊಂದು.
ನಮ್ಮದು ವಿಜಯನಗರ ಡಿಸ್ಟಿಕ್ ಮೇಡಮ್, ಕೊಟ್ಟೂರು ತಾಲೂಕು, ನಮ್ದು ಗಂಗಮ್ಮನಹಳ್ಳಿ, ಸಿರ್ಬಿ ಗಂಗಮ್ಮನಹಳ್ಳಿ ಅಂತ ಬರುತ್ತೆ.
ಹಾಂ ಸರ್. ಹಾಂ ಸರ್. ಕೊಟ್ಟೂರಿಂದ ಎಷ್ಟು ಕಿಲೋಮೀಟ್ರ್ ಸರ್?
ಈ ರೂಟಲ್ಲಿ ಕೊಟ್ಟೂರಿಂದ 9 ಕಿಲೋಮೀಟ್ರ್ ಆಗುತ್ತೆ ಮೇಡಮ್ ನಮ್ಮೂರು.
9 ಕಿಲೋಮೀಟ್ರ್ ಆಗುತ್ತೆ ಸರ್.
ಹಾಂ, ನಾವೆಲ್ಲ ಔಷಧಿ ಗಿೌಷಧಿ ಪ್ರತಿಯೊಂದು ಅಲ್ಲೇ ತರ್ತಿದ್ವಿ ಮೇಡಮ್.
ಹಾಂ ಸರ್. ಹಾಂ
ಇವಾಗೆಲ್ಲ ನಾನು ಕೆಮಿಕಲ್ಸ್ ಕಡಿಮೆ ಮಾಡಿರೋದ್ರಿಂದ ಜಾಸ್ತಿ ಸ್ಪ್ರೇ ಏನು ಮಾಡೋಕ್ಕೆ ಹೋಗಿಲ್ಲ.
ಹಾಂ ಸರ್. ಹ್ಞೂ ಅಂದಾಜು ಎಷ್ಟು ಸ್ಪ್ರೈ ಸರ್?
ಸ್ವಲ್ಪ ಆರ್ಗ್ಯಾನಿಕಲ್ ಬೆಳೆನ ಮೇಡಮ್.
ಅಂದಾಜು ಎಷ್ಟು ಸ್ಪ್ರೈ ಮಾಡಿದ್ದಾರೆ?
4 ಮಾಡೀನಿ ಮೇಡಮ್.
4 ಅಷ್ಟೇ ಮಾಡಿದ್ದೀರಾ?
ಹ್ಞೂ, 2 ಬೋರನ್ ಮಾಡೀನಿ ಮೇಡಮ್, ಒಂದೆರಡು ವೈರಸ್ಗೆ ಅಂತಂದು ಹೇಳಿ ಒಂದು ಸ್ವಲ್ಪ ಇದು ಮಾಡೀನಿ ಮೇಡಮ್.
ಹಾಂ ಸರ್. ಓಕೆ ಸರ್, ಅಲ್ಲಿಂದ ಮತ್ತೆ ಯಾವ ಮಾಡಿಲ್ಲ?
ಮತ್ತು ಯಾವ ಮಾಡಿಲ್ಲ.
ಹಾಂ
ಅದು ಕೊಳೆ ರೋಗ, ಒಂದು ಬಡ್ಡೆ ಕೊಳೆ ರೋಗ ಅಂತ ಬರ್ತದೆ ಮೇಡಮ್ ಅಂದ್ರಲ್ಲ, ಅದಕ್ಕೆ COC ಅಂತಂದೇಳಿ ಒಂದು ಸಜೆಸ್ಟ್ ಮಾಡಿದ್ರಿ ನೀವೇ, ಅದನ್ನು ಕೊಟ್ಟೀನಿ ಮೇಡಮ್.
ಹಾಂ ಸರ್. ಹಾಂ ಹಾಂ ಓಕೆ ಸರ್.
ಆವಾಗ್ಲೇಸಿಂದ ಯಾವ ಗಿಡ ಕೊಳ್ತಿಲ್ಲ, ಬಡ್ಡಿಗೆ ಸುತ್ತೋರ್ದು ಹಾಕಿದ್ದೀನಿ ಮೇಡಮ್.
ಕೊಳ್ತಿಲ್ಲ. ಹ್ಞೂ ಓಕೆ ಸರ್. ಹಾಂ, ನಿಮಗೆ ಅದು COC ಕೊಳೆ ರೋಗ ಕಂಟ್ರೋಲ್ ಮಾಡಿಕೊಡ್ತಲ್ಲ ಸರ್?
ಹಂಗಾಗಿ ಒಂದು ಟೈಮ್ ಹಾಕ್ಬಿಟ್ಟೆ ಹೆಂಗನ ಆಗಲಿ ಅಂತಂದು. ಹಾಂ, ಕಂಟ್ರೋಲ್ ಮಾಡಿದ್ ಮೇಡಮ್.
ಹಾಂ ನೋಡಿ ಐತ್ರಿ.
ಜಾಸ್ತಿ ನೀರು ಬಿಡ್ಬಾರ್ದು ಮೇಡಮ್, ಪಪ್ಪಾಯಿ ಇದ್ದರೆ ಪ್ಲಾಟ್ ಕಡಿಮೆನೇ ಇರಕ್ಕೆ ಮೇಡಮ್.
ಹ್ಞೂ ಕಡಿಮೆನೇ ಇರಕ್ಕೆ ನೀರು ಎಷ್ಟು?
ಅದು ಹೆಂಗಂದ್ರೆ ಮೇಡಮ್, ನೀರಿನ ದಾಹ ಆಗಬೇಕು.
ಅದೇ ಅದೇ ಸರ್, ಕರೆಕ್ಟಾಗಿ ತಗೊಂಡು ಕರೆಕ್ಟಾಗಿ ಇದು ಮಾಡತ್ತೆ ಅದು.
ಆ ದಾಹ ಆದ ಕೊಟ್ಟರೆ ಅದು ಚೆನ್ನಾಗಿ ಕುಡಿತೈತಿ, ಚೆನ್ನಾಗಿರುತ್ತೆ. ಈಗ ನಾನು ಸುಮಾರು ಒಂದು 20 ದಿನ ಆದ ಮೇಡಮ್ ನೀರೇ ಕೊಟ್ಟಿಲ್ಲ.
ಈಗ ಯಾಕಂದ್ರೆ ವಾತಾವರಣ ಹಿಂಗೈತಲ್ಲ ಸರ್.
ಹಾಂ, ವಾತಾವರಣ ಹಿಂಗೆ. ಮತ್ತು ಇನ್ನೊಂದು, ಹ್ಞೂ
ಆಮೇಲೆ ನೋಡಿ, ಈಗ ಭೂಮಿ ಅಷ್ಟು ದೊಡ್ಡ ಮಳೆ ಇಲ್ಲ ಅಂದ್ರೂ ಭೂಮಿ ತುಂಬ ತಣ್ಣು ಇದೆ. ಹೌದಾ ಸರ್?
ಹೌದು ಮೇಡಮ್, ಹೌದು.
ಭಾಳ ತಂಪಿದೆ ಯಾಕಂದರೆ, ಹಾಗಾಗಿ ನೀರು ಕೊಡೋ ಅವಶ್ಯಕತೆನೇ ಬರಲ್ಲ ಇಲ್ಲಿ.
ಹ್ಞೂ
ಆಮೇಲೆ ಹಾಂ ಸರ್.
ನಾನು ಒಂದು ಸರಿ ಕೇಳಿದ್ದೆ ಮೇಡಮ್ ನಿಮಗೆ, ನೀರು ಹೆಂಗೆ ಕೊಡ್ಬೇಕು ಮೇಡಮ್?
ಹ್ಞೂ
ಸರ್ ಏನು ನೀರು ಹೆಂಗೆ ಕೊಡ್ಬೇಕಲ್ಲ, ತ್ಯಾವಸಿ ಆರ್ಲ್ದಂಗೆ ನೋಡ್ಕೇಳ್ರಿ ಸಾಕಂತ ಹೇಳಿದ್ರು.
ಹ್ಞೂ ಹ್ಞೂ ಸರ್.
ಯಾಕಂದ್ರೆ ಕೆಲವೊಂದು ಕಲ್ನೆಲ್ಲ ಇರ್ತವೆ ಮೇಡಮ್.
ಹೌದು ಹೌದು ಸರ್.
ನೀವು ಹೇಳಿರ್ತೀರ ಒಂದಿನ ಬಿಟ್ಟು ಒಂದಿನ ಬಿಡು ಅಂತ ಹೇಳಿರ್ತೀರ, ಅಕಸ್ಮಾತ್ 2 ದಿನಕ್ಕೆ ಮಾಡಿರ್ತೀರಿ, ಅಲ್ಲಿ ಆಯಿಲ್ ಬಿಟ್ಟಿರ್ತೈತೆ.
ಹೌದು ಸರ್. ಹ್ಞೂ ಹೌದು ಸರ್.
ಹ್ಞೂ.
ಈಗ ಎರೆನೆಲ ಅಂತ ಕಪ್ಪು ಮಣ್ಣಿಗೆ ಹಾಕಿದಾಗ ಅವು ಇವತ್ತು ಒಂದಿನ ಅಂತ ಹೇಳಿರ್ತೀರಿ, ಒಂದಿನ ಬಿಟ್ಬಿಡು, ಆ ತಿರುಗಿ ದಿನಕ್ಕಿನ್ನ ಹಸಿ ಹಂಗೆ ಇರುತ್ತೆ.
ಅವು ಹ್ಞೂ. ಹೌದು ಸರ್. ಹ್ಞೂ. ಹಸಿ ಹಂಗೆ ಇರ್ತದೆ ಸರ್.
ಸೊ ಹಂಗಾಗಿ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನೀರು ಬಿಡೋದು ತುಂಬ ಉತ್ತಮ ಮೇಡಮ್.
ಹ್ಞೂ ಹ್ಞೂ. ಹೌದು ಸರ್. ರೈತರು ಒಂದು ಒಂದು ನಾವು ಹೇಳೋ ಲೆಕ್ಕಕ್ಕಿಂತ ಅವರು ಈಗ ನಮ್ಮ ಒಂದು ಯೋಚನೆಯಿಂದ ನಾವು ಹೇಳಿರ್ತೀವಿ, ಇಲ್ಲಿ ವಾತಾವರಣ ನೋಡ್ಕೊಂಡು ಅವ್ರು ಮ್ಯಾನೇಜ್ ಮಾಡ್ಕೊಂಡ್ರೆ ಇನ್ನೂ ಒಳ್ಳೆಯದು ಸರ್.
ಹ್ಞೂ. ಈಗ
ಹಾಂ, ನಮಗೆ ಗೊತ್ತಿರುತ್ತೆ ಸರ್, ಗೊತ್ತಿರುತ್ತೆ.
ಹೌದು ಮೇಡಮ್, ನಮ್ಮ ಹೊಲ ಏನಂತ ನಮಗೆ ಗೊತ್ತಿರುತ್ತೆ, ರೈತರಿಗೆ ಗೊತ್ತಿರುತ್ತೆ ಸರ್.
ಹೌದೌದು, ಗೊತ್ತಾಗಲ್ಲ ಸರ್, ಖಂಡಿತ ಸರ್, ಖಂಡಿತ ಹೌದು.
ಎಲ್ಲೇ ಕುಂತವ್ರಿಗೆ ಗೊತ್ತಾಗಲ್ಲ ಮೇಡಮ್. ಹೌದು, ಆ ಒಂದು ಆತ್ಮ ಏನಂದರೆ ಆ ಒಂದು ಅದು ಒಂಥರ ಅರ್ಥ ಮಾಡ್ಕೋಬೇಕು ಮೇಡಮ್, ಇದು ನಮ್ಮ ಭೂಮಿಯಲ್ಲಿ.
ಹ್ಞೂ. ಅರ್ಥ ಮಾಡ್ಕೋಬೇಕು. ಈಗೆಲ್ಲ ನಮಗೆ ಗೊತ್ತಾಗುತ್ತೆ ಸರ್, ನಾವು ಹೊಲ್ದಾಗಿರೋದ್ರಿಂದ ಈ ನೀರು ಬೇಕಾ ಬೇಡ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಭಾಳ ಡ್ರೈ ಆಗೋಕ್ಕೂ ಕೊಡಬಾರ್ದು, ತೀರಾ ಹಸಿ ಆಗೋಕ್ಕೂ ಕೊಡಬಾರ್ದು, ಒಂದು ಲೆವೆಲ್ನಾಗೆ.
ಮೇಡಮ್ ಹೆಂಗಂದ್ರೆ ಇಲ್ಲಿ ಫುಲ್ ಸುತ್ತೋರ್ದು ಡ್ರೈ ಇತ್ತಂದ್ರೆ ಡ್ರಿಪ್ಪಿಗೆ ಬಿಟ್ಟರೆ ನಡೀತೆ.
ಹ್ಞೂ. ನಡೀತದೆ ಸರ್,
ಅಕಸ್ಮಾತ್ ಈ ಸೆಂಟ್ರಲ್ಲಿ ಸ್ವಲ್ಪ ನೀರು ಬಿಡ್ಬೇಕು ಮೇಡಮ್, 15 ದಿನ 20 ದಿನ ಫುಲ್ಲು ಡ್ರೈ ಆತಂದ್ರೆ 15.
ಬಿಡಬೇಕು. ಹೌದೌದು. ಇಲ್ಲ, ನೀವು ನೋಡಿರ್ಬೋದು ಬ್ಯಾಸ್ಗಿನಲ್ಲೆಲ್ಲ ನಾನು ಬಿಡಿಸಿದ್ದೆ.
ಹಾಂ ಹಾಂ ಹೌದು ಹೌದು.
ಯಾಕಂದರೆ ನೀರಿಂದ ಅಭಾವ ಆಗಿತ್ತು, ಸರಿಗೆ ಹೂ ಕಟ್ತಾ ಇರಲಿಲ್ಲ, ಕಾಯಿ ಸೈಜ್ ಬರ್ತಾ ಇರಲಿಲ್ಲದಕ್ಕೆ ನಾವು ಬೀದಿ ಸಾಲಿಗೆಲ್ಲ ಹರಿಸಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ತುಂಬ ಶ್ರಮ ಪಟ್ಟರು ರೈತರು ಕೂಡ ಭಾಳ ಕಷ್ಟಪಟ್ಟರು, ಯಾಕಂದ್ರೆ ನೀರಿನ ಸಮಸ್ಯೆ ಆಗಿದ್ದಕ್ಕೆ.
ಹ್ಞೂ ಹೌದು ಮೇಡಮ್, ನೋಡಿದ್ದೆ ವಿಡಿಯೋ.
ಹಾಗಾಗಿ ನೀವು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದೀರಿ ಸರ್, ಭಾಳ ಧನ್ಯವಾದ. ಅಮ್ಮರಿಗೆ ಭಾಳ ಧನ್ಯವಾದ, ಅಮ್ಮರಿಗೆ ಕ್ರೆಡಿಟ್ ಹೋಗಲಿ ಇದೆಲ್ಲ <laughs> ನಿಮಗಿಂತ ಹೆಚ್ಚಾಗಿ.
ಹ್ಞೂ ಕಳೆ ಒಂದು ಸುಮಾರು ಏನಿಲ್ಲ 31 ದಿನ ಕಳೆ ತೆಗ್ಸಿರ್ ಮೇಡಮ್.
ಹೌದಾ ಸರ್? ಹಾಂ.
ಹಾಂ, ಒಂದು ತಿಂಗಳು, ಸತತ ಒಂದು ತಿಂಗಳು.
ಹ್ಞೂ. ನೋಡಿರಿ, ಆರ್ಗಾನಿಕ್ ಮಾಡಿರಿ ರೈತರು. ಆರ್ಗಾನಿಕ್ ಮಾಡೋದ್ರಿಂದ ಹೂವಿಗೆ ತೊಂದರೆ ಆಗಲ್ಲ, ಇಳುವರಿ ತುಂಬ ಚೆನ್ನಾಗಿ ಬರುತ್ತೆ.
ಏನಿಲ್ಲ ಮೇಡಮ್, ಇದರಲ್ಲಿ ಯಾವುದೇ ಕಾರಣಕ್ಕೂ ಈ ಕಸ ನೋಡ್ರಿ ಮೇಡಮ್, ಈ ನಾವು ಅಡಿಕೆ ಗಿಡಕ್ಕೆ ಹೆಂಗೆ ಹಾಕಿದ್ವಿ ನೋಡ್ರಿ ಮೇಡಮ್.
ಹಾಂ ಸರ್. ಹೌದೌದು. ಹ್ಞೂ.
ಇಲ್ಲಿ ಅಡಿಕೆ ಗಿಡ ಸುತ್ತೋರ್ದು ತನು ಇರ್ಬೇಕು ಮೇಡಮ್, ಹಂಗಂದ್ರೆ ಮಾತ್ರ ಇಲ್ಲಿ ಹಚ್ಚ ಹಸಿರು ಇರ್ತದೆ ಮೇಡಮ್.
ಹೌದು ಸರ್, ಹೌದು. ಹ್ಞೂ. ಹೌದು ಸರ್.
ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲೇನ ಆಗಲಿ ಈ ಕರೆಯೋದು ಈ ಬಾರ್ ಏನು ಬಂದಿಲ್ಲ, ಈ ಹಂಗ ಬೇರೆ ಮೇಲೇನೆ ಇರ್ತಾವೆ ಮೇಡಮ್ ಇವು.
ಅಚ್ಚ ನೋಡಿ. ಹ್ಞೂ. ಏನೇ ಏನಿಲ್ಲ ಸರ್, ಏನಿಲ್ಲ. ಹೌದು ಸರ್, ಹೌದು. ಇಲ್ಲ ನೋಡಿದ್ವಲ್ಲ ಸರ್ ಆಗಲೇ ವಿಡಿಯೋದಲ್ಲಿ, ತುಂಬ ಚೆನ್ನಾಗಿ ಬಂದಿದೆ ಬೇರೆಲ್ಲ.
ಹ್ಞೂ ಹ್ಞೂ ಅಲ್ಲಿ ಇಲ್ಲಿ ಕಸ ಹಂಗ ತೆಗೆದು ತೆಗೆದು ಇದೇ ಥರ ಬಡ್ಡಿಗೆ ಹಾಕಿ ಮೇಡಮ್ ನಾವು ಈ ಥರ ಹಾಕ್ಬೇಕು.
ಹ್ಞೂ. ಅದೇ ಅದೇ. ಇಲ್ಲ, ಒಳ್ಳೆ ಕೆಲಸ ಹಾಕ್ಬೇಕು ಸರ್. ಇದು ಅಡಿಕೆಗೆ ಎಷ್ಟು ಕಸ ಇರುತ್ತೆ ಅಷ್ಟು ಒಳ್ಳೇದು ನೋಡಿರಿ ಸರ್ ನನ್ನ ಪ್ರಕಾರ.
ಹ್ಞೂ ಇದೈತಲ್ಲ ಮೇಡಮ್, ನಾವು ಹಿಂಗೆ ತೆಗೆದು ಹಿಂಗೆ ಹಾಕ್ಬಿಡ್ತೀವಿ.
ಹುಲ್ಲೆಲ್ಲ ತೆಗಿಸ್ತಾರ, ಅಷ್ಟು ಕ್ಲೀನ್ ಮಾಡ್ಸೋದು ಅವಶ್ಯಕತೆ ಇಲ್ಲ, ಟ್ಯಾಕ್ಟ್ರಿ ಹೊಡಿಬಾರ್ದು. ಹೌದು ಸರ್, ಹಗಲೆಲ್ಲ ಟ್ಯಾಕ್ಟ್ರಿ ಹೊಡೆಯೋ ಅವಶ್ಯಕತೆ ಇರಲ್ಲ ಸರ್, ಯಾಕೆ ಅಡಿಕೆ ತೋಟದಲ್ಲಿ.
ಹ್ಞೂ ಮೇಡಮ್, ಮನ್ಯಾಗ 2 ಟ್ಯಾಕ್ಟ್ರ್ ಅದಾವ ಮೇಡಮ್.
ಹ್ಞೂ ಸರ್.
ನಾನು ಟ್ಯಾಕ್ಟ್ರಲ್ಲೆಲ್ಲ ರೂಟ್ ಹೊಡೆದು ಅರಿಗೆ ಎಲ್ಲ ತೆಗಿಬೋದಾಗಿತ್ತು, ನಾನು ಮಾಡಲಿಲ್ಲ ಮೇಡಮ್ ಆ ಕೆಲಸ.
ಹ್ಞೂ ಹ್ಞೂ. ಹೌದೌದು. ಹ್ಞೂ ಹ್ಞೂ. ಯಾಕಂದರೆ ಅಡಿಕೆ ಇದರಲ್ಲಿ ಭಾಳ ಕ್ಲೀನ್ ಮಾಡೋದು ಅವಶ್ಯಕತೆ ಇಲ್ಲ ಅಂತ ಹೇಳೋಕೆ.
ಹ್ಞೂ ಚೆಂಡು ಹೂ ಕೂಡ ಹಾಕಿದ್ರೆ ಚೆನ್ನಾಗಿ ಮೇಡಮ್, ಚೆಂಡು ಹೂ ಹಾಕ್ಬೇಕು ಎಲ್ಲದಲ್ಲೇ ಮೇಡಮ್.
ಹ್ಞೂ. ಚೆಂಡು ಹೂ ನಿಮ್ಗೇನು ಹೆಲ್ಪ್ ಆಗಿರ್ಬೋದು ಸರ್? ಚೆಂಡು ಹೂವು,
ಇದು ಸಣ್ಣ ಪುಟ್ಟ ಹುಳ ಈ ದಾಮಿ ಈ ವಾಸನೆಗೆ ಬರಲ್ಲ ಮೇಡಮ್, ಈ ಸ್ಮೆಲ್ಲಿಗೆ ಯಾವುದು ಬರೋದಿಲ್ಲ.
ದಾಮಿ, ಹಸ್ರುಳ. ಹಸ್ರುಳ. ಹ್ಞೂ. ಹಾಂ ಸರ್.
ನಾವು ಈ ಥರ ಇರೋವನ್ನ ಅಲ್ಲೇದಲ್ಲೇ ಹಾಕಿದ್ವಿ ಮೇಡಮ್.
ಹ್ಞೂ ಹ್ಞೂ. ಅದೇ ಸರ್ ಹೇಳ್ತೀವಿ ನಾವು, ಕೆಲವು ರೈತರು ಅದನ್ನೇನು ಹಾಕ್ಬೇಕಂತಾರ.
ಹಾಂ
ಅದು ಹೂವಿನ ಹಳೆ ಹಳೆ ಕಾಲದವ್ರು ಯೋಚನೆ ಮಾಡಿದಾಗ ಅವರು ಗುರಾಳ ಹಾಕರು, ಚೆಂಡು ಹೂ ಹಾಕರು ಮಧ್ಯೆ ಮಧ್ಯೆ.
ಹ್ಞೂ ಹೌದೌದು
ಹೌದಾ ಸರ್? ಹಂಗಾಗಿ ಅವ್ರಿಗೆ ರೋಗ ಅಷ್ಟಕ್ಕೊಂದು ಕಾಡ್ತಾ ಇರಲಿಲ್ಲ. ಈಗೇನಾಗ್ಬಿಡುತ್ತೆ, ಈಗ ಒಂದು 4 ಸಾಲ ಇದ್ರೂ ಅದು ಒಂದು ಸ್ವಲ್ಪ ಬೆಳ್ಕೊಂತೀವಲ್ಲ ಅನ್ನಕತ್ಬಿಟ್ಟಾರ ರೈತರು.
ಹೌದು ಹೌದು ಮೇಡಮ್.
ಹೌದಲ್ಲ ಸರ್?
ಇಲ್ಲ,
ಹಾಗಾಗಿ ಕಷ್ಟ, ರೋಗ ಎಲ್ಲ ಜಾಸ್ತಿ ಆಗ್ತದವ.
ಚೆಂಡು ಹಾಕ್ಬೇಕು ಮೇಡಮ್ ಕಂಪಲ್ಸರಿ.
ಹಾಕ್ಬೇಕು ಸರ್. ಬೇರಿಗೆ ಗಂಟು ರೋಗ ಅಂತ ಬರುತ್ತೆ ಸರ್ ಕೆಲವೊಂದು ಬೆಳೆಗ, ಈ ದಾಳಂಬ್ರಿ ಒಳಗಾಗಲಿ ಈ ಪಪ್ಪಾಯ ಒಳಗಡೆ ಅದು ಚೆಂಡು ಹೂ ಹಾಕೋದ್ರಿಂದ ನಿಮಗೆ ಅದು ಬೇರೆ ಗಂಟು ರೋಗ ಬರಲ್ಲ ಸರ್.
ಹ್ಞೂ ಹ್ಞೂ ಹೌದು
ಅದು
ಹೌದು.
ನೋಡಿ ರೈತರು, ಇಷ್ಟು ಒಳ್ಳೆ ಶೈನಿಂಗ್ ಐತೆ ಸರ್, ಭಾಳ ಚೆನ್ನಾಗೈತೆ, ಹೆಲ್ದಿ ಆಗ್ಯದವ.
ಶೈನಿಂಗ್ ಆಯ್ತು ಮೇಡಮ್ ಕಾಯಿ. ನಾವು ಬೇರೆ ಪ್ಲಾಟ್ ಎಲ್ಲ ಅಡ್ಡಾಡಿದ್ದೀನಿ ಮೇಡಮ್.
ಹ್ಞೂ ನೋಡಿರಿ, ಅಡಿಕೆ ಗಿಡ ನೋಡಿದ್ರೆ ಖುಷಿ ಅನಿಸುತ್ತೆ. ಅಡಿಕೆ ಬ್ಯಾಸ್ಗಿನಲ್ಲೆಲ್ಲ ಭಾಳ ಕ್ಲೀನ್ ಮಾಡಿ ಮಾಡಿ ಎಲ್ಲ ಅಡಿಕೆ ಗಿಡ ಹೋಗ್ಬಿಟ್ಟವು ಸರ್.
ಹೌದೌದು ಮೇಡಮ್. ಇದಕ್ಕೆ ಮೇಡಮ್ ಬೇಸಾಯ ಬಂದು ಜಾಸ್ತಿ ಮಾಡಬಾರ್ದು ಅಡಿಕೆಗೆ.
ಹೌದೌದು ಸರ್, ಭಾಳ ಇದು ಮಾಡಬಾರ್ದು. ನೋಡಿರಿ, ಎಲ್ಲ ಕಡೆನೂ ಹಂಗೆ ಇದೆ ಸರ್.
ಒಂದು 6 ಎಕರೆ ಆಗುತ್ತೆ ಮೇಡಮ್ ಟೋಟಲ್.
ಹೌದಲ್ಲ ಸರ್?
ಹ್ಞೂ, ಅಡಿಕೆ 4 ಎಕರೆ ಐತೆ ಮೇಡಮ್.
ಹ್ಞೂ. ಅಡಿಕೆ 4 ಎಕರೆ ಐತೆ ಸರ್. ಹಾಂ, ಪಪ್ಪಾಯಿ ಎಲ್ಲ ಅಡಿಕೆ ಸೇರಿದ್ರೆ 6 ಎಕರೆ ಕತ್ತೇನು ಸರ್?
ಹ್ಞೂ ಹ್ಞೂ ಮೇಡಮ್. ಅಲ್ಲೇ ಅದು ದಾಳಂಬ್ರಿ ಮಾಡ್ತೀನಿ ಮೇಡಮ್.
ಹಾಂ ಹಾಂ ಹ್ಞೂ ಮಾಡಿರಿ ಸರ್, ಮಾಡಿ.
ದಾಳಂಬ್ರಿ ಪಕ್ಕ ಸೂಪರ್ ಭಗವಾ ಅಥವಾ ಕೇಸರ್ ಭಗವಾ ಆರ್ಡ್ರ್ ಮಾಡೋಣ ಅಂತ ಇದೀನಿ ಮೇಡಮ್.
ಹೌದೇನು ಸರ್?
ಏನು ರೇಟ್ ಆಗ್ಬೋದು ಮೇಡಮ್ ಸಸಿ ಒಂದು?
ಏನೈತೇನೆ ಸರ್, ಅದು ಐಡಿಯಾ ಇಲ್ಲ ಸರ್.
ಹ್ಞೂ, ಐಡಿಯಾ ಇಲ್ಲ. ಅದು ಒಂಥರ ಹೆಂಗೆ ಮೇಡಮ್ ಮಾರ್ಕೆಟ್
ಹ್ಞೂ, ಗೊತ್ತಾಗಲ್ಲ. ಈಗೀಗ ರೇಟ್ ಜಾಸ್ತಿ ಆಗ್ಬಿಟ್ಟದ, ಸಸಿ ಸಿಗ್ತಾ ಇಲ್ಲಲ್ಲ, ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ.
ಅದೇನೋ ಸಸಿಯಲ್ಲಿ ಏನೋ ಮಿಕ್ಸ್ ಏನೋ ಬರ್ತಿದೆ ಅಂದ್ರೆ.
ಅಂದರೆ ಈಗ ಗೂಟಿ ಕಟ್ತಾರಲ್ಲ ಸರ್, ಅದರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬಿಟ್ಟರೆ ಬೇರೆ ಏನಿಲ್ಲ.
ಹ್ಞೂ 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 ಹ್ಞೂ
ನೋಡಿರಿ, ಅಡಿಕೆ ಗಿಡ ಭಾಳ ಖುಷಿ ಆಯ್ತು ಸರ್. ನೋಡಿ ರೈತರೇ.
ಅದು ಮೊನ್ನೆ ಹಾಕಿರೋದು ಮೇಡಮ್, ಈಗ ಒಂದು 3 ತಿಂಗಳಾಗಿರ್ಬೋದು ಅದು. 2 ತಿಂಗಳು 2.5 ತಿಂಗಳಾಗಿರ್ಬೋದು ಸಸಿ.
ಹೌದಲ್ಲ ಸರ್? ಹ್ಞೂ ಹ್ಞೂ ಹೌದಾ ಸರ್?
ಅದು ಅಲ್ಲಿ ಹೋಗಿತ್ತು ಮೇಡಮ್ ಅದು.
ಹಾಂ ಹಾಂ ಸರ್. ಹಾಂ ಹ್ಞೂ
ಅದು ನೋಡ್ರಿ, ಅದು ಮೊನ್ನೆ ಹಾಕಿರೋದು. ಅದು ಭಾಳ ತುಂಬ ಚೆನ್ನಾಗಿ ಚಿಗುರು ಬಂತು ಮೇಡಮ್ ಇದು.
ಅದೇ ಸರ್. ಹ್ಞೂ
ಹ್ಞೂ, ಇದು ನೋಡ್ರಿ ಮೇಡಮ್, ಇದು ನಾನು ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ ಇಷ್ಟು ಬೇಗ ಇದು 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 ನೋಡ್ರಿ, ಇಷ್ಟು ನೋಡ್ರಿ, ಇದು ಬಿಟ್ಟು ಇದು ಬಿಟ್ಟಿದೆ ಮೇಡಮ್ ಆಲ್ರೆಡಿ.
ಹ್ಞೂ ಹಾಂ, ರಿಕವರಿ ಆಗುತ್ತಂತೇಳಿ. ಹಾಂ ಸರ್, ಓಕೆ.
ಇನ್ನೊಂದು ಚಿಗುರಿದೆ ನೋಡ್ರಿ, ಇಲ್ಲಿ ಒಂದು ಇನ್ನೊಂದಿದೆ ನೋಡ್ರಿ,
ಹ್ಞೂ
ಈ ಕಡೆ ಇದು ಒಂದಿದೆ.
ಹೌದು, ಚೆನ್ನಾಗಿ ಬಂದಿದೆ ಸರ್, ಚೆನ್ನಾಗಿ ಮಾಡ್ಕೊಂಡಿದ್ದೀರಿ.
ಹ್ಞೂ
ಇದು ಸಗಣಿ ಗೊಬ್ಬರ ಎಲ್ಲ ಎಷ್ಟೆಷ್ಟು ಹಾಕಿದ್ರಿ?
ಹೌದು ಮೇಡಮ್, ಫಸ್ಟಿಗೆ ಸ್ವಲ್ಪ ಸ್ವಲ್ಪ ಹಾಕಿದ್ವಿ.
ಹ್ಞೂ ಹಾಕಿದ್ರೆ ಸರ್? ಹಾಂ, ನಾ ಬೆಡ್ಡಿಗೆ ಹಾಕಿದ್ರೆ ಸರ್?
ಹಾಂ, ಭಾಳ ಏನು ಮಾಡಲ್ಲ ಮೇಡಮ್, ನಮ್ಮ ದನ ಇಲ್ಲ ಮೇಡಮ್, ಹಂಗೆ ಸ್ವಲ್ಪ ಸ್ವಲ್ಪ ತೆಳ್ಳಗೆ ಸುಮ್ಮನೆ ಹಂಗೆ ಹಾಕಿದ್ವಿ.
ಬೆಡ್ಡಿಗೆ ಹಾಕಿದರೆ ಇದಕ್ಕೆ ಸಾಲಿಗೆ ಹಾಗೆ ಸುಮ್ಮನೆ ತೆಳ್ಳಗೆ ಹಾಕಿದ್ರಿ.
ಹಂಗೆ ಹಾಕ್ಬೇಕಾದ್ರೆ ಸ್ವಲ್ಪ ಹಾಕಿದ್ವಿ.
ಹ್ಞೂ ಹ್ಞೂ ಅದಕ್ಕೆ ಹೌದಲ್ಲ ಸರ್?
ಅದಕ್ಕೆ ಸ್ವಲ್ಪ ಒಂಡು ಮಿಕ್ಸ್ ಹಾಕಿದ್ದೆ ಮೇಡಮ್. ಒಂಡು ಕೆರೆ ಒಂಡು ಇರ್ತಲ್ಲ. ಹ್ಞೂ, ಈಗೆಲ್ಲ ಒಂದು ಸುಮಾರು ಏನಿಲ್ಲ 2 ವರ್ಷದ ಹಿಂದೆ ಹೊಲ ಇಟ್ಟು ಓಡಿಸಿದ್ದೆ ಮೇಡಮ್ ನಾನು.
ಹಾಂ, ಇದಕ್ಕೇನು? ಹಾಂ ಸರ್, ಹೌದಲ್ಲ ಸರ್? ನನಗೆ ಆ ಪಪ್ಪಾಯಿ ಪ್ಲಾಟ್ಗಿಂತ ಇದು ಭಾಳ ಇಷ್ಟ ಆಯ್ತು. ಹ್ಞೂ, ಎರಡು ಒಂದ್ಕಿನ್ನ ಒಂದು ಚೆನ್ನಾಗದಾವ, ಇದು ಭಾಳ ಚೆನ್ನಾಗೈತಿ.
ಹೌದು ಮೇಡಮ್, ಎಲ್ಲರೂ ಹಂಗೆ ಅಂತಾರೆ. ಹಾಂ,
ಇದು ತುಂಬ ಸಂಪಾಗೈತೆ ಪ್ಲಾಟ್.
ಅದ್ರಾಗ ಸ್ವಲ್ಪ ಕಲ್ಲು ಜಾಸ್ತಿ ಮೇಡಮ್, ಬೇಗ ಆರ್ತದ ನೆಲ ಅದ ಮೇಲೆ, ಮತ್ತು ಕೆಳಗಡೆ ಸ್ವಲ್ಪ ಮೆತ್ತಗೆ ಬರ್ತದೆ.
ಹಾಂ ಸರ್. ಹ್ಞೂ, ಹೌದಲ್ಲ ಸರ್? ಹ್ಞೂ ಹ್ಞೂ ನೋಡಿ, ಲಾಸ್ಟ್ ಏನು ಹೇಳ್ತೀರಾ ಸರ್ ರೈತರಿಗೆ? ಸಾವಯವ ಕೃಷಿ ಮಾಡ್ರಪ್ಪ ಅಂತ ಹೇಳ್ತೀರಾ?
ಹಾಂ, ನನ್ನ ಒಂದೇ ರಿಕ್ವೆಸ್ಟ್ ಏನಂದರೆ, ಹ್ಞೂ
ನೀವೆಲ್ಲ ಕಡೆ ಈಗ ಸುತ್ತಮುತ್ತ ಎಷ್ಟೊಂದು ಹೊಲಗಳೆಲ್ಲ ಬೆಳೆದಿದ್ದಾರಲ್ಲ, ಈಗ ನೀವು ಚಿಕ್ಕವರಿದ್ದಾಗಲಿದ್ದ ಅಪ್ಪಾಜಿ ಅಮ್ಮರ ಜೊತೆ ಎಲ್ಲ ಹೊಲನೂ ಮಾಡ್ಕೊಂಡು ಬಂದಿರಿ.
ಕೆಮಿಕಲ್ ಹಾಕೋದ್ರಿಂದ ಭಾಳ ಜನ ಹಾಂ
ಇವಾಗಿರೋ ಒಂದು ವಾತಾವರಣದಲ್ಲಿ ಈಗ ಹೆಚ್ಚಾಗಿ ರೈತರು ಏನು ಮಾಡ್ಬೇಕು ಅಂತ ಹೇಳ್ತೀರಾ?
ಹಾಂ ಹಾಂ ಈಗ ಬಂದು ಭೂಮಿ ಎಲ್ಲ ಹಾಳಾಗ್ಬಿಡ ಮೇಡಮ್, ಕಳೆನಾಶಕ ಹೊಡೆದು, ಆಮೇಲೆ ನಾವು ಕೆಮಿಕಲ್ಸ್ ಹಾಕಿ ಹಾಕಿ, ಕೆಮಿಕಲ್ಸ್ ಹಾಕೋದ್ರಿಂದ ಭೂಮಿ ಗಟ್ಟಿ ಆಗುತ್ತೆ.
ಹಾಂ ಹ್ಞೂ ಅದೇ ಸರ್, ಗಟ್ಟಿ ಆಗುತ್ತೆ. ಹಾಂ
ಅಷ್ಟಕ್ಕೂ ಏನಾಗುತ್ತೆ ಮೇಡಮ್, ಒಂಥರ ಲವಣಾಂಶ ಜಾಸ್ತಿ ಆಗಿಬಿಟ್ಟು ಒಂಥರ ಏನು ಹಾಕಿದ್ರು ಬೆಳೆಯಲ್ಲ ಅನ್ನೋ ಮಟ್ಟಕ್ಕೆ ಬಂದ್ಬಿಡ್ತೀವಿ.
ಹಾಂ ಸರ್, ಬೆಳೆಯಂಗಿಲ್ಲ. ಅದೇ ಅದೇ ಸರ್.
ಸೊ ಹಂಗಾಗಿ ಸ್ವಲ್ಪ ಸಗಣಿ ಗೊಬ್ಬರ, ಆರ್ಗ್ಯಾನಿಕ್ಕು ಇದನ್ನು ಹಾಕ್ರಿ, ಜೊತೆ ಕೆಮಿಕಲ್ಲು ಮಾಡಿರಿ.
ಹ್ಞೂ ಸರ್, ಹೌದು. ಹ್ಞೂ, ಮಾಡಿರಿ.
ಯಾಕಂದರೆ ಹಾಂ ಹಾಂ ಕೆಮಿಕಲ್ ಊಟನೇ ಆಗಬಾರ್ದು.
ಹೆಂಗಿರತ್ತಂದ್ರೆ ಸರ್, ಊಟದಾಗ ಉಪ್ಪಿನಕಾಯಿ ಇದ್ದಂಗೆ ಇರ್ಬೇಕು, ಕೆಮಿಕಲ್ ಊಟನೇ ಆಗಬಾರ್ದು. ಹೌದಲ್ಲ ಸರ್? ಈಗ ಯಾಕಂದರೆ ಏನಾಗ್ಬಿಟ್ರೆ ನಮ್ಮ ರೈತರು ಅಂದ್ರೆ ಊಟನ ಅದು ಮಾಡ್ತಾರೆ, ಉಪ್ಪಿನಕಾಯಿನ ಆರ್ಗಾನಿಕ್ ಮಾಡಾಕತ್ತಾರೆ. ಆ ಥರ ಆಗಬಾರ್ದು. ಎಲ್ಲರೂ ಹೇಳ್ತಾರೆ ನಾವು ಸಾಕಷ್ಟು ತಿಪ್ಪೆ ಗೊಬ್ಬರ ಏರ್ಬಿಟ್ಟಿವಿ ಮೇಡಮ್ ಅಂತಾರೆ. ತಿಪ್ಪೆ ಗೊಬ್ಬರ ಜೊತೆಗೆ ಸೋಡಮನಸು, ಟೈಕಡರ್ಮ, ಬೇವಿನ ಹಿಂಡಿ ಇವು ಭಾಳ ಸೂಕ್ತ ಆದಂಥ ಮಾಹಿತಿ ಸರ್.
ಹ್ಞೂ ಹೌದೌದು.
ಹಾಂ, ಯಾರಾದರೂ ಹೇಳಿದ್ರೆ ಯಾರಪ್ಪ ಹೇಳಿದಾರೆ ಅನ್ಬಾರ್ದು ನಮಗೂ, ಹೌದ್ರಾ?
ಹ್ಞೂ ಹ್ಞೂ ನಾ ಹೇಳ್ತೇನೆ ಮೇಡಮ್, ಈಗ ನಾನು ಜೀವಾಮೃತನೂ ಒಂದು ಟೈಮೂ ಕೊಟ್ಟಿಲ್ಲ ಯಾವುದೇ ರೀತಿ.
ಹಾಗಾಗಿ ಹಾಂ ಸರ್. ಈಗ ನಮಗೆ ಇನ್ನೂ ಒಂದು ತಲೆನೋವು ಆಗ್ಬಿಡ್ತದೆ ಸರ್ ಫೀಲ್ಡ್ನಾಗ.
ಹಾಂ ಹಾಂ
ಈಗ ನಾನು ಆರ್ಗಾನಿಕ್ ಅಂದ ತಕ್ಷಣ ಜೀವಾಮೃತ ಮಾಡೋಕೆ ರೆಡಿ ಆಗಿಬಿಟ್ಟಿರ್ತಾರೆ, ಅವ್ರಿಗೆ ಅದು ಮಾಹಿತಿ ಇರಲ್ಲ.
ತಪ್ಪು. ಹ್ಞೂ
ಅದು ಜೀವಾಮೃತದ ಒಂದರಲ್ಲಿದ್ದಾನೆ ನಾವು ಸಾವಯವ ಕೃಷಿ ಮಾಡೋಕ್ಕಾಗಲ್ಲ.
ಅಂದರೆ ಜೀವಾಮೃತಕ್ಕೆ ಎಲ್ಲ ಇರಲ್ಲ ಮೇಡಮ್, ಎಲ್ಲ ಇರಲ್ಲ, ಬೋರಾನ್ ಗೀರಾನ್ ಅವೆಲ್ಲ ಇರಲ್ಲ.
ಎಲ್ಲ ಇರಲ್ಲ ಸರ್, ಆಗಲ್ಲ, ಇರಲ್ಲ ಸರ್.
ಅದು ಸ್ವಲ್ಪ ತಪ್ಪು ಕಲ್ಪನೆ ಮೇಡಮ್.
ಹ್ಞೂ ಅಲ್ಲ, ಈಗ ಅದೇ ಈಗ ಇರ್ತೈತೆ ಅನ್ಕೊಳ್ರಿ ಸರ್, ಈಗ ಇರ್ತೈತಿ ಇಲ್ಲ ಅಂತ ಹೇಳಲ್ಲ ನಾವು.
ನಾನು ಜೀವಾಮೃತ ಬಿಟ್ಟ ತಕ್ಷಣ ಹಿಂಗಾಯ್ತು ಅನ್ನೋ. ಹ್ಞೂ
ಅದರಲ್ಲಿ ಕೆಲವೊಂದನ್ನು ಕರೆಕ್ಟಾಗಿ ಆ್ಯಡ್ ಮಾಡ್ಬೇಕು.
ಹ್ಞೂ ಹ್ಞೂ
ಆ್ಯಡ್ ಮಾಡಿದರೆ ನಾವು ಅದನ್ನು ಬ್ಯಾಲೆನ್ಸ್ ಮಾಡ್ಬೋದು, ಇಲ್ಲ ಅನ್ನಲ್ಲ. ಅಂದರೆ ಈ ದೊಡ್ಡ ಬೆಳೆಗೆ ಅಷ್ಟು ಸೂಕ್ತ ಅಲ್ಲ ಅಂತ ಹೇಳಕ್ಕೆ ಇಷ್ಟ.
ಜೀವಾಮೃತ ಹೆಂಗೆ ಮೇಡಮ್ ಅಂದರೆ ಭಾಳ ಕಡಿಮೆ ಪ್ರಮಾಣದಲ್ಲಿ ಇರ್ತೈತೆ ಅದರಲ್ಲಿ.
ಹೌದು ಹೌದು ಸರ್, ಹೌದು.
ಈ ನಾವು ಸ್ವಲ್ಪ ಹ್ಞೂ ಹೌದು ಹೌದು.
ಕಂಪಲ್ಸರಿ ಏನಿಲ್ಲ ಅಂದರೂ ವಾರಕ್ಕೆ ಒಂದು ಸರಿ ಕೊಡಲೇಬೇಕು. ಏನು ಸರ್, ಹೆಚ್ಚಿನ ಮಟ್ಟಕ್ಕೆ ಕೊಡಕ್ಕೆ ಅವಾಗ ಅದನ್ನು ಕಂಟಿನ್ಯೂ ಕೊಡೋಕೆ.
ಹ್ಞೂ ಕಂಟಿನ್ಯೂ ಕೊಡಕ್ಕೆ ಮೇಡಮ್.
ನೋಡಿರಿ ಭಾಳ ಚೆನ್ನಾಗಿ ಮಾಹಿತಿ ಇಟ್ಬಿಟ್ರಿ ಸರ್ ನೀವು. ನನಗೊಂದು ಖುಷಿ ಆಗಿದ್ದೇನೆಂದರೆ ಹೂವು ಎಲ್ಲಿ ಒಂದು ಹಳದಿ ಆಗಿಲ್ಲ ಸರ, ಹೂವು ಡ್ರಾಪ್ ಆಗುತ್ತಪ್ಪ ಅನ್ನೋ ಭಯ ಇಲ್ಲ.
ಹಾಂ ಹೌದು.
ಹಾಂ ಹೌದಾ ಸರ್? ಈಗ ನೋಡಿರಿ ಎಲ್ಲರೂ ನಾವು ಹೊಲಕ್ಕೆ ಹೋದ ತಕ್ಷಣ ಮೇಡಮ್ರ ಹೂವಿಗೆ ಏನು ಮಾಡಕ್ಕೆ ಹೇಳ್ರಿ ಅಂತಾರೆ. ಇಲ್ಲಿ ನಾವು ಹೂವು ಇಟ್ಟ ನಿಮಗೇನು ಹೇಳಂಗಿಲ್ಲ, ಆ ಲೆಕ್ಕಕ್ಕೆ ಹೂ ಬರ್ತಾ ಇದೆ ಇಲ್ಲಿ. ನೋಡಿ ರೈತರೇ, ರೈತರಿಂದ ರೈತರ ಮಾಹಿತಿ ಇಷ್ಟಿರುತ್ತೆ.
ಏನೋ ಇನ್ನು
ಇನ್ನೂ ಹೆಚ್ಚಿನ ಮಾಹಿತಿನ ಮುಂದೆ ಬರೋ ದಿನಗಳ ತಿಳ್ಕೊಳ್ಳೋಣ ಇವ್ರನ್ನ.
ಬರ್ರಿ ಮೇಡಮ್ ಯಾವಾಗನ ಖಾಲಿ ಇದ್ದಾಗೆ.
ಆಸಕ್ತಿ ಇರೋರು ಖಂಡಿತ ಸರ್, ಆಸಕ್ತಿ ಇರೋ ರೈತರು ಬಂದು ವಿಸಿಟ್ ಮಾಡ್ಬೋದು ಈ ಪ್ಲಾಟ್ನ. ಏನು ಸರ್?
ಇದು ಮೊನ್ನೆ 3 ತಿಂಗಳು ಆಗಿರ್ಬೋದು ಮೇಡಮ್. ಈಗ ಈ ಥರ ಇದೆ ನೋಡಿ ಮೇಡಮ್, ಈ ಥರ ಹುಳ ಈ ಥರ ಇರ್ತೈತಲ್ಲ ಮೇಡಮ್, ಅದು ಕೆಳಗೆ ಡ್ರಾಪ್ ಇಲ್ಲೇ ಇದೆ ನೋಡ್ರಿ ಮೇಡಮ್, ಗೇಣಾಕ ಹುಳ ಏನೋ ಅಂತಾರೆ ಇದು.
ಹ್ಞೂ ಹ್ಞೂ ಅದೇ ಅದೇ. ಹಾಂ, ಹಸಿರು ಹುಳ ಸರ್ ಅದು. ಬಿತ್ತು ಬಿತ್ತು ಸರ್, ಹಸಿರು ಹುಳ ಅದು ಕೆಳಗೆ. ಹ್ಞೂ ಹಾಂ, ಗೇಣಾಕ ಹುಳ ಸರ್ ಅದು.
ಇದು ಒಂಥರ ಕೋರಿ ಹುಳ ಟೈಪ್ ಇರ್ತದೆ, ಇಲ್ಲೇ ಐತೆ ನೋಡಿ.
ಹ್ಞೂ ಹೌದು ಹೌದು.
ಇದಕ್ಕೆ ಒಂದು ಸ್ಪ್ರೇ ಮಾಡಲೇಬೇಕು ಮೇಡಮ್ ನಾವು.
ಹ್ಞೂ ಅದೇ ಸರ್, ಈಗ ಏನು ನಾವು ಹೇಳ್ತೀವಲ್ಲ ಕ್ಲೋರಿಪರಿಪಾಸ್ ಆಗಲಿ ಕೊರೆಜನ್ ಆಗಲಿ ಈ ಥರ ಒಂದು ಸ್ಪ್ರೇ ಮಾಡೋದ್ರಿಂದ ಹೋಗ್ಬಿಡ್ತದೆ ಸರ್ ಇದು.
ಹ್ಞೂ ಹ್ಞೂ ಹಾಂ ಹೋಗ್ಬಿಡುತ್ತೆ.
ಭಾಳ ಜಲ್ದಿ ಕ್ಲಿಯರ್ ಆಕತ್ತೆ.
ಇದು ಸ್ವಲ್ಪ ತಿಂತತ್ ಮೇಡಮ್.
ಹ್ಞೂ
ಇದು ಮೊಗ್ಗಲ್ಲಿತ್ತು ಮೇಡಮ್, ನಿಮಗೆ ನಾನು ಫೋನ್ ಮಾಡಿ ಹೇಳಿದ್ನಲ್ಲ ಮೇಡಮ್.
ಇದು ಏನಾಗುತ್ತೆ ಅಂದರೆ ಸರ್, ಈಗ ಕಾಯಿಗೆ ಇಲ್ಲಿ ಕುಂತ್ಕೊಂಡು ಈ ಥರ ಇಲ್ಲಿ ಕಡಿತೈತೆ ಸರ್.
ಹ್ಞೂ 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 ಹೌದು ಹೌದು ಹೌದು.
ಇದು ಕಡ್ದಾಗ ಕಾಯಿ ಡ್ರಾಪ್ ಆಕತ್ತೆ ಸರ್.
ಹಾಂ
ಇಲ್ಲಿ ಕುಂತ್ಕೊಂಡು ಕಡಿತೈತಿ, ಕಡ್ದಾಗ ಡ್ರಾಪ್ ಆಕತ್ತೆ. ಇವತ್ತು ಬೆಳಗ್ಗೆ ಒಬ್ಬರು ಫೋನ್ ಮಾಡಿದ್ರು ನೋಡಿರಿ ಸರ್, ಎಷ್ಟು ಫಾಸ್ಟ್ ಐತೆ ಅದು.
ಇದು ನೋಡ್ರಿ ಮೇಡಮ್, ಇದು ಎಷ್ಟು ಆ್ಯಕ್ಟಿವ್ ಐತೆ ನೋಡ್ರಿ ಮೇಡಮ್. ಇದು ಇದು ಮಳೆ ಬಂದಂಗೆಲ್ಲ ಜೋರು ಮೇಡಮ್ ಇದು.
ಹ್ಞೂ ಕಾಲು ತಿಕ್ಕಿಬಿಡ್ರಿ ಸರ್ ಅದನ್ನ. ಅದಕ್ಕೆ ನಾನು ಮಳೆ ಸ್ಟಾರ್ಟ್ ಆಗಿದ್ದೆ ಹೇಳಕತ್ತೀನಿ ಸರ್ ಅವ್ರಿಗೆ, ಹೆಂಗನ ಮಾಡಿ ಒಂದು ಸ್ಪ್ರೇ ಮಾಡ್ಕೊಳ್ರಿ ಈ ಹುಳಕ್ಕೆ ಸಂಬಂಧಪಟ್ಟಂಗೆ ಅಂಥೇಳಿ.
ಹಾಂ ಹಾಂ ಈಗ ನಾನು ಇವತ್ತು ಸ್ಪ್ರೇ ಮಾಡೋಣ ಅಂತಿದ್ದೆ ಮೇಡಮ್, ಇದು ಮಳೆ ಕಂಟಿನ್ಯೂ ಬರಕತ್ತಿ ಬಿಡ್ತಲ್ಲ, ಅದಕ್ಕೆ ಸುಮ್ಮನೆ ಅದೇ.
ಹೌದು ಹೌದು ಹೌದು. ಒಂದು 2 ತಾಸು ಸ್ವಲ್ಪ ಆದಾಗ ಕಂಪಲ್ಸರಿ ಆ್ಯಕ್ಟಿವೇಟ್ರ್ ಗಮ್ ಹಾಕ್ಕೊಂಡು ಮಾಡೋದ್ರಿಂದ ತೊಂದರೆ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅಡಿಕೆ ಮಾತ್ರ ಸೂಪರ್ ಬಿಡ್ರಿ ಸರ್.
ಇದು ಒಳ್ಳೆ ಸೈಜ್ ಬಂತು ನೋಡ್ರಿ ಮೇಡಮ್.
ಹ್ಞೂ
ಇತ್ತೀಚೆಗೆ ಯಾವ CN ಅವೆಲ್ಲ ಕೊಟ್ಟನಲ್ಲ ಮೇಡಮ್, ಅವಾಗಿದು ಸೈಜ್ ಕಾಣುತ್ತೆ ನನಗೆ.
ಹ್ಞೂ ಸೈಜಿಗೆ CN ಭಾಳ ಚೆನ್ನಾಗಿ ಕೆಲಸ ಮಾಡುತ್ತೆ ಸರ್.
ಹ್ಞೂ
ಕೆಲವ್ರು ಹೇಳಿದ್ರಂತೆ ಯಾರ CN ಕೊಡಬಾರ್ದು ಅಂತೇಳಿ.
ಹ್ಞೂ
CN ಕೊಡ್ಬೇಕು ಸರ್, ಅದನ್ನ ತಿಳ್ಕೊಬೇಕು ಸರ್, ಪೂರ್ತಿಯಾಗೇನೋ ತಿಳ್ಕೊಬೇಕು.
ತಪ್ಪು ಕಲ್ಪನೆ ಮೇಡಮ್ ನಮ್ಮದು.
ಅದನ್ನ ತಿಳ್ಕೊಂಡಾದ್ರೂ ಇದು ಮಾಡಬೇಕು.
ಅಲ್ಲಿ ಒಂದು ಕೆಳಗೊಂದು ಅಲ್ಲ ಆಲ್ರೆಡಿ 6 ತಿಂಗಳಿಗೆ ಹಣ್ಣಾಗಿತ್ತು ಮೇಡಮ್.
ನಾವು ಸೈಜಿಗೆ ಅಂದರೆ ಸರ 1261 CN ಜಾಸ್ತಿ ನಾನು ರೆಕಮೆಂಡ್ ಮಾಡೋದು ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಹಂಗಾಗಿಲ್ಲ ನಮಗೆ ಅಂದರೆ ಸ್ಪ್ರೇ ಒಳಗಡೆ ಹೇಳ್ತೀವಿ. ನಮ್ಮ ಬ್ಲ್ಯಾಕ್ ಗೋಲ್ಡ್ ಇದೆಯಲ್ಲ ಅದು ಕೂಡ ಸೈಜ್ ಬರುತ್ತೆ ಸರ್.
ಹಾಂ ಹಾಂ ಬ್ಲಾಕ್ ಗೋಲ್ಡ್ ಅದೇ ಹೇಳಿದ್ರಲ್ಲ ಮೇಡಮ್.
ಹಾಂ ಹೌದು ಸರ್.
Part 1, part 2, part 3 video ಬರ್ತಾವೆ ರೈತರೆ, ಪ್ರತಿಯೊಂದು ವಿಡಿಯೋನ ನೋಡ್ಬೋದು ನೀವು.
ನೋಡ್ರಿ ಮೇಡಮ್, ಇದು ಈಗ ಐತಲ್ಲ ಮೇಡಮ್, ಇಲ್ಲಿ ಕಾಯಿ ಹಿಡಿಲಿಲ್ಲ. ಇದು ಕಾಯಿ ಹಿಡ್ದಿಲ್ಲ ಅಂದ ತಕ್ಷಣ ಇದಾಗಿಲ್ಲ.
ಹಾಂ ಸರ್,
ಬಡ್ಡೆ ನೋಡ್ರಿ ಏಟ್ ದಪ್ಪ ಆಗೈತೆ.
ಅದೇ ಅದೇ ನೋಡಿರಿ ಸರ್, ಎಷ್ಟು ಸೈಜ್ ಬಂದೈತೆ ಅದು.
ಅಂದ್ರೆ ಫುಡ್ ಚೆನ್ನಾಗಿ ಕೊಟ್ಟಿವಿ ಮೇಡಮ್, ಹಂಗಾಗಿ ಬಡ್ಡೆ ದಪ್ಪ ಆಗಿರೋದು.
ಅದೇ ಅದೇ ಸರ್. ಹ್ಞೂ ಮತ್ತು ಒಂದು ನಂಬಿಕೆ ಸರ.
ಇಲ್ಲಿ ಹಿಡಿಲಿಲ್ಲ ಅಂದ್ರೆ ನೆಕ್ಸ್ಟ್ ಹಿಡಿತೈತಂತ ಒಂದು ಭರವಸೆ ಇತ್ತು.
ಈಗ ಏನಾಗ್ಬಿಡುತ್ತೆ, ಈಗ ಬ್ಯಾಸ್ಗೆಗ ರೇಟ್ ಇಲ್ಲ ಅಲ್ಲ ಸರ್, ಅವಾಗೆಲ್ಲರಿಗೆ ರೈತರಿಗೆ ಹೇಳಿದ್ರೆ ಏ ಬಿಡ್ರಿ ಮೇಡಮರ ಹೋಗ್ಲಿ ರೇಟ್ ಇಲ್ಲ ಏನಿಲ್ಲ.
ಹಾಂ, ನಂಬಿಕೆ. ಹಾಂ ಹಾಂ ಹ್ಞೂ
ಇವಾಗ ರೇಟ್ ಆದ ತಕ್ಷಣ ಮೇಡಮರ ನಾವು ಅವಾಗ ಮಾಡ್ಕೊಂಡ್ರೆ ಚೆನ್ನಾಗಿತ್ತಲ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲ ಸರ್, ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರೆ ಯಾವ್ದು ಸಿಗುತ್ತೆ ಸರ್?
ಏ ಇಲ್ಲ, ಹಂಗಾಗಲ್ಲ ಮೇಡಮ್, ಅದು ಮಾಡ್ತಾ ಇರ್ಬೇಕು.
ಅಲ್ಲ ಸರ್, ಈಗ ಒಬ್ಬ ಮನುಷ್ಯ ಮೂರೊಪ್ಪತ್ತು ಊಟ ಮಾಡಲೇಬೇಕು.
ಹ್ಞೂ
ಈಗ ಮನುಷ್ಯ ಲಾಭ ಇದ್ರೇ ಊಟ ಮಾಡೋಕೆ, ನಾನು ಲಾಭ ಇಲ್ಲ ಅಂದ್ರೆ ಸುಮ್ಮನೆ ಇರೋಕ್ಕಾಕತ್ತ?
ಏ ಇಲ್ಲ ಮೇಡಮ್.
ಹಾಂ, ಟೈಮ್ ಟೈಮಿಗೆ ಅಂತ ಕೊಡ್ಬೇಕಾ, ಅದು ಲಾಭ ನಷ್ಟ ಕೊಟ್ಟೆ ಕೊಡ್ತೈತೆ, ಯಾವತ್ತು ಬೆಳೆ ಲಾಸ್ ಮಾಡಲ್ಲ ರೈತರನ್ನ.
ಹಾಂ,
ನೋಡಿ ರೈತರೇ, ಈ ಥರ ಎಲ್ಲ ಪ್ಲಾಟ್ ಇದೆ ಇವ್ರದ್ದು, ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಕೂಡ. 15 ಪ್ಲಾಟ್ ಇದು ಅಲ್ಲ ಸರ್?
ಇವೆಲ್ಲ ಹಿಂದೆ ಹಾಕಿರೋದು ಮೇಡಮ್ ಸಸಿ ಇದು. ಹ್ಞೂ, ಮೊನ್ನೆ ಮೊನ್ನೆ ಹಾಕಿರೋದು ಎಲ್ಲ.
ಬರುತ್ತೆ ಬಿಡಿ, ಇದು ಎಂಡಾದ್ರೆ ಅದು ಸ್ವಲ್ಪ ಕಾಯಿ ಕೊಡುತ್ತೆ ಅದು.
ಹ್ಞೂ ಹ್ಞೂ
ಇದು ಒಂದು ಮಾದರಿ ಆದಂಗೆ ಆಗ್ತಿತ್ತು ಪ್ಲಾಟ್.
ಹಾಂ, ಅದು ಒಂದೇ ಮೇಡಮ್, ಆ ಥರ ಎಲ್ಲ ಇಡೀ ಪ್ಲಾಟಿಗೆ ಇದು ಒಂದೇ ಇರೋದು.
ಇದರಲ್ಲಿ ಗಿಡ ನೋಡಿ, ಹಾಂ ಪ್ಲಾಟಿಗೆ ಇದು ಒಂದು ಓಕೆ.
ಹಾಂ,
ಹೂ ಕೂಡ ನೋಡಿ ಹೆಂಗೆ ಕ್ವಾಲಿಟಿ, ಹೂ ಸೈಜ್, ಕಾಯಿ ಸೈಜು.
ಅಲ್ಲ ಮೇಡಮ್, ಸೈಜ್ ನೋಡ್ರಿ ಮೇಡಮ್, ಕಾಯಿ ಸೈಜ್ ನೋಡ್ರಿ, ಕಾಯಿ ಸೈಜ್ ನೋಡ್ರಿ.
ಹೌದು ಹೌದು ಸರ್, ನೋಡಿರಿ.
ಇದು CN ಅವೆಲ್ಲ ಕೊಟ್ಟ ಮೇಲೆ ಈ ಥರ ಸೈಜ್ ಬಂದಿರೋದು.
ಹಾಂ ಹೌದು ಅಲ್ಲ ಸರ್.
ಇದು ಇಷ್ಟೇ ಇರ್ತಿತ್ತು, ಇಷ್ಟೇ ಈಗ ಐತಲ್ಲ ಇಷ್ಟು. ಇದು ನೋಡ್ರಿ ಆಗಿರೋದು.
ಹಾಂ ಹಾಂ, ಈ ಸೈಜ್ ನೋಡಿರಿ, ರೋಗದಾಗನು ಯಾವ ಥರ.
ರೋಗದಾಗ ಕೂಡ ಸೈಜ್ ಅಂದ್ರೆ ಹಾಂ
ಅದೇ ಸರ್, ನಾನು ಏನು ಹೇಳ್ತಂದ್ರೆ ರೋಗ ಬಂತಂದ ತಕ್ಷಣನೇ ಹೆದ್ರ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಅದು ಪ್ರಯತ್ನ ಮಾಡ್ಬೇಕು, ಪ್ರಯತ್ನ ಮಾಡಿ ಅದನ್ನ ಹೆಂಗೆ ಕಂಟ್ರೋಲ್ ಮಾಡೋಕೆ ಹೆಂಗಿಲ್ಲ ಅನ್ನೋದು ನೋಡ್ಕೊಂಡ್ರೆ.
ಹ್ಞೂ ಹ್ಞೂ ನಮ್ಮವ್ರು ಕೂಡ ಹೇಳಿದ್ರು ಮೇಡಮ್, ಏ ಏನೋ ಒಂದು ಔಷಧ ಹೊಡೆಯಪ್ಪ ನೋಡೋಣ ಅಂತಂದ್ರೆ, ಅದು ಹೊಡೆದೆ ನಾನು, ಏ ಅದನ್ನ ಕಿತ್ತೋಸ್ಬಿಡೋಣ ಅಂತಿದ್ದೆ, ಏ ಬೇರೆ ಕೆಲೆನ ಬಂದ್ಬಿಡ್ತತ್ ಅಂತಂದೇಳಿ.
ಹಾಂ ಅದೇ ಅದೇ ಸರ್. ಹ್ಞೂ ಹ್ಞೂ ಸರ್. ಹಾಂ ಅದೇ ಸರ್. ಹಾಂ ಹ್ಞೂ ಇಲ್ಲ ಸರ್, ಗ್ಯಾರಂಟಿ 15ರೊಳಗಡೆ ಬಂದಿಲ್ಲ ಸರ್ ಎಲ್ಲಿ.
ಬಟ್ ಇದು ಪಂದ್ರ ಬರಲ್ಲ ಅಂತಂದು ಭರವಸೆ ಕೊಟ್ಟಿದ್ರಲ್ಲ, ಹಂಗಾಗಿ. ಹಾಂ, ಹೌದು ಹೌದು.
ಇವೇನು ಸುಮ್ಮನೆ ಇವು ಬೆರ್ಕಿ ಕೊಟ್ಟಿರ್ತಾರೆ ನೋಡಿ, ಕಲ್ಬೆರ್ಕಿ ಇರ್ತಾವಲ್ಲ ಅಂಥದ್ರಾಗ.
ಹ್ಞೂ ಹ್ಞೂ ಹೌದೌದು. ಏ ನನಗೆ ಹೆದ್ರಿಕೆ ಆಗ್ಬಿಟ್ಟಿತ್ತು, ನೀವು ಹೇಳಿದ್ರಲ್ಲ ಮೇಡಮ್ ಎಲ್ಲ ಮಿಕ್ಸ್ ಬರಕತ್ತೈತಪ್ಪ ಅಂತಂದ್ರಲ್ಲ, ನಾನು ಎಲ್ಲಿ ಇವು ದುಂಡನ ಬಂದ್ಬಿಡ್ತಾವಲ್ಲ ಅಂತ.
ಹ್ಞೂ ಹಾಂ ಹಾಂ ಅಲ್ಲ ತೋರಿಸಿದ್ದೀನಲ್ಲ ಸರ್, ಕೆಲವೆಲ್ಲ ಪ್ಲಾಟ್ಗಳಾಗ ಡೈರೆಕ್ಟಾಗಿ ತೋರಿಸೀನಿ, ಯಾಕಂದ್ರೆ ರೈತರಿಗೆ ಎದುರ್ಸೋಂಥ ಕೆಲಸ ಆಗಬಾರ್ದಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಈಗ ರೈತರು ಎಷ್ಟೋ ಮಂದಿ ಎಚ್ಚೆತ್ಕೊಂಡ್ರಿ ಸರ್, ಆವಾಗಿದ್ದ ಮತ್ತೆ ಹೆಚ್ಚಿನ ಮಟ್ಟಕ್ಕೆ ಸ್ವಲ್ಪ ಕಾಳಜಿ ಮಾಡಕತ್ತಿದ್ರು.
ಹೌದೌದು.
ಪಂದ್ರೆ ಯಾವುದು ರೆಡ್ ಲೇಡಿ ಯಾವುದು ಯೋಚನೆ ಮಾಡಕತ್ತಿದ್ರು. ನೋಡಿ ರೈತರೇ, ರೈತರಿಂದ ರೈತರಿಗೆ ಮಾಹಿತಿ, ಈ ಪ್ಲಾಟ್ ವಿಸಿಟ್ ಮಾಡಿರಿ, ಒಂದ್ಸರಿ ಮಾಹಿತಿ ತೊಗೊಳ್ರಿ, ಚೆನ್ನಾಗಿದೆ. ಇಲ್ಲಿ ಸುತ್ತಮುತ್ತ ಇರೋಂಥ ರೈತರು ಯಾರಾದ್ರೂ ಇವ್ರ ಕಡೆಯಿಂದನೂ ಮಾಹಿತಿ ತೊಗೋಬೋದು. ಧನ್ಯವಾದ ರೈತರೇ, ಧನ್ಯವಾದ ಸರ್ ನಿಮಗೆ.
ಹಾಂ, thank you madam, ಧನ್ಯವಾದಗಳು.
ಓಕೆ.